ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to ASHWINI PRATHAP VLOGS. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಗೈಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೊಳೆ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ಎಂಡಲ್ಲಿ ನಿಮಗೆ ಹೇಳಿದ್ದೆ ಬಿಹೈಂಡ್ ಸೀನ್ಸ್ನ ವ್ಲಾಗ್ ನೆಕ್ಸ್ಟ್ ಬರಲಿಕ್ಕಿದೆ ಅಂತ. ಸೊ ಆ ಒಂದು ವ್ಲಾಗ್ ಇದೇ ಆಗಿದೆ. ಸೊ ಈ ವ್ಲಾಗನ್ನು ನೀವು ಎಲ್ಲಿ ಕೂಡ ಮಿಸ್ ಮಾಡಬೇಡಿ, ಇದರಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡಲಿಕ್ಕಿದೆ ನೀವು.
ಇಂಬಲ್ ಯೂಟ್ಯೂಬ್ ಚಾನಲ್ ತುಲಿ, ಯೂಟ್ಯೂಬ್ ಚಾನಲ್ ಮಲ್ತೊಂದುಲ್ಲ.
ಸೊ ಬನ್ನಿ ಈ ಒಂದು ಬಿಹೈಂಡ್ ಸೀನ್ಸನ್ನು ನೋಡ್ಕೊಂಡು ಬರೋಣ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು Like ಮಾಡಿ, ಹಾಗೆಯೇ ಚಾನಲ್ಗೆ Subcribe ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಹೊಳೆ ವ್ಲಾಗ್ನ behind scenes ಹೇಗೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ.
ಏ ಇಮ್ಯಾಟ್ ಪೋಪುನಿ ರೋಡ್ ತುಲಿ, ಮಲ್ಪರ್ ರೋಡ್ ತೋಜುನ್. From here we are going for to bath with the ದಯಪಂಡ ಕುಂಟಾರ್ದನೆ. ಈತ ದಿನ ಕುಂಟಾರ್ದಿಜಿ, ಆತ ದಿನ ಕುಂಟಿನ ಅರ್ದ್ವೆ.
ఆయన ಹಂಗಿದ ಮಣ್ಣೆ ಪೋತುಜಿ
ಏ ದಿನ ಬರ್ತದೆ ಒಂಜಾರದ ಕುಂಟು ಆ ಬಕೆಟ್ ಇಜ್ಜಿ, ಅಕ್ಲ ಅಕ್ಲ ತೊಟ್ಟೆಡು ಉಂಡು. ಒಂಜಿ ಮೂಲುಂಡು
ತಿಂದಿದ್ದ ಬಂಡರೆ ಕಡ.
ವ್ಲಾಗ್ ಉಂಡು ತುಲೆ. ಅಮ್ಮ ಕುಟ್ಟಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ ಉಂಡಿಗೆ ದಾದಾ ಯೂಟ್ಯೂಬ್ ಚಾನಲ್ ಪುದರ್ ತುಕ ಅಂತ ತಿರ್ಗಿದ್ ಪನ್ಲೆ ತುಕ ಅಮ್ಮ ಕುಟ್ಟಿ ತಿರ್ಗಿ ಚೌಕಲ್ ಪಾಪ ಒಂದುಲ್ಲೇರ್ ಒಂಚೂರ್ಲಾ ಪೋಡಿಗಿಜ್ಜಿ ರೋಡ್ದ ತುಲೆ. ಕಡಿಮೆ ಗಾಡಿ ದಪ್ಪೆರ ಬಂಡೇರ್ ತುಲೆ.
ಯೂಟ್ಯೂಬ್ ಚಾನೆಲ್ ಉಂಟಾ?
ಮೇರ್ನಲ್ಲಿ ಯೂಟ್ಯೂಬ್ ಚಾನಲ್ ಬರ್ಪುಣಿಗೆ ನೆಕ್ಸ್ಟ್ ವರ್ಷ ಯೂಟ್ಯೂಬ್ ಚಾನಲ್ ಬರ್ಪುಣಿಗೆ ಯಾರನ್ನ ಇಂಬಲ್ ತುಲೆ. ಇಂಬಲ್ ಅಶ್ವಿನಿ ವ್ಲಾಗ್ಸ್ ನ IT ಉಲ್ಲೇರ್. ಇಂಬಲ್ ಕ್ಯಾಮರಾಮ್ಯಾನ್ ಇನಿತ. ತೊಟ್ಟೆ ಪುರ ಕೈಟ್ ಪತ್ತೊಂದು ತೊಟ್ಟೆಡವು ಕುಂಟತ್ತವು ಅವು ಐಟಮ್ ತಿಂಡ್ರೆ ಆಳ್ ತಿಂದೆ ಪೂರ್ತಿ ಅಲ್ ಬಲ್ಕೊಂಡು ಮುಕ್ಳು ಪೆಜ್ಜಾರ ತೂಪೇರಿತ್ತೆ ತುಲೆ.
ತಿಂಡಿ.
ಫುಲ್ ಪೆಜ್ಜಾರಿತ್ತೆ ಕುಲ್ದಿರ್.
ಟೀಚರ್ನ ಕೈಗೆ
ಟೀಚರ್ ಕೋಲ್ ಪತೊಂಬೊಂದುಲ್ಲೇರು ದಾಯಪಂಡ ಜೋಕುಲು ಕಂಟ್ರೋಲ್ ಇಜ್ಜೇರ್. ಚಿಕ್ಕ ಮೊನ್ನೆ ತಿರ್ಗ್ಲೆ ಮೊನ್ನೆ ತೋಸ್ಪಲೆ ಇಂಚಿ ಟೀಚರ್ ನ ಮೊನ್ನೆ ತೋಸ್ಪಲೆ
ಟೀಚರ್ ಎಲ್ಲಿಯಾಮಿ ಮೋನೆ ಮೋನೆ ಟೀಚರ್ ಹೊಡೆದ್ರುಂಟಲ್ಲ.
ತುಲೆ. ಇಮೇರ್ ಟೀಚರ್ ತುಲೆ ನಮಕ್ ಬೋಡಿ ಪೇರಾರ್ ವ್ಲಾಗ್ ಬರೋಡು.
ನಮ್ಮ ಮುಲ್ ಮೋರಿಲ್ಲ.
ಫೋಟೋ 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 ಏರ್ ಪಂಡದಿಜ್ಜಿ ರೋಡ್ ಬತ್ತೇರೇರ ಫೋಟೋ ದಪ್ಪೆರೆ
ಮಾಮಿ ಸೆಲ್ಫಿ.
ತುಲೆ. ಯೂಟ್ಯೂಬ್ ಚಾನಲ್ ದಾರ್ ಮೂರುಲ್ಲೇರ್.
ಅಶ್ವಿನಿ ಪ್ರತಾಪ್
ಆರ್ನ ಮೊಬೈಲ್ ಪೂರ ಅಲ್ಪ ಅಲ್ಪ ಕೊಡ್ತೀರ. ಆರ್ನ ಕೈ ತೊಟ್ಟೆ ಅಂತಲೇ.
ಮೊಬೈಲ್.
ತುಲೆ ಇಂಬೇರ್ನ ವ್ಲಾಗ್ ಎನ್ನೆಟ್ ಬರ್ಪುಂಡು. ಎನ್ನೆಟ್ ಜನ ಆರ್ಗ್ ಸೆಂಡ್ ಮನ್ಪೆ ಫುಲ್ ಆರ್ನೆಟ್ ತುಲೆ. ಎಕ್ಕಡ್ ದಿಂಚಾಂಡ್ ವ್ಲಾಗ್ ಮನ್ಪುನ ದಾಲ ತೋಜ್ಜಿ. ತುಕ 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 ಅಮ್ಮ ಕುಟ್ಟಿ. ಗಾಯ್ಸ್, ಎಂಗ್ಲಿತ್ತೆ ರೀಚ್ ಆನ್ ಬತ್ತ ತುಲೆ. ನಿಮ್ಮಲ್ಲ ವ್ಲಾಗ್ ಮಂತೊಂದುಲ್ಲ. ಎಂಗ್ಲಿತ್ತೆ ಅಲ್ಪ ರೀಚ್ ಆನ್ ಬತ್ತ. ಮುಲ್ಪರ್ದು ಪೋರೆ ಆಪುಂಡು. ಮುಲ್ಪರ್ದು ಮುಲ್ಪರ್ದು ನ್ಯೂ ರೂಟ್ ಅಲ್ಪರ್ದು ಆಪುಜಿಗೆ ದಾಯನ ಮಣ್ಣು ಬುರ್ದುನಿಗೆ. ಅಂಚ ಇತ್ತೆ ಎಂಕ್ಲೆ ಮುಲ್ಪರ್ದು ಪೋಪುನಿ ನ್ಯೂ ರೂಟ್. ಓಡಿತ್ತಿನ ವಿಸಿಟ್ ಹಾಕ್ಲೆ. ಮುಲ್ಪ ಅಂಗಡಿಜ್ಜಿ. ಪ್ರಶಾಂತ್ ಟ್ರೈನ್ ಪೋಯಿ ಲೆಕ್ಕ ಪೋನ್ ತುಲೆ. ಒಂಜಿ ವ್ಲಾಗ್ ಪಾಡ್ರೆ ಇಂಚ ಪುರ ಮಾತಾರ ಕಟ್ಟೊಂದುಲ್ಲೆರ್ ಇಂಬೇರು. ಲಾಲ್ ಪಾಪ ಏರ್ನೇರ್ನ ವ್ಲಾಗ್ ಗಿಂಬಲ್ ಬಂಗ ಬರೋದುಲ್ಲ. ವ್ಲಾಗರ್ ತುಲೆ ಅಲ್ಪ ಆರಾಮ್ಸೆ ಕೈ ಪತ್ತೊಂದು ಪೋಪೇರು. ಹೊರನ ಕೈರ್ದು ಪಿರರ್ನ ಕೈರ್ತಿ ತುಲೆ. ಇಂಬಾಲೆ ನಿಕ್ಲು ತೂದಿಪ್ಪರ್ ಎನ್ನ ವ್ಲಾಗ್. ತುಲೆ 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 ಬಾಲೆ ಬಾಲೆ ಏರ್ನ ತುಲೆ. ವ್ಲಾಗರ್ನ ಬಾಲೆ. ವ್ಲಾಗರ್ ಉಲ್ಲೇರ್, ಅವುಲು ಉಲ್ಲೇರ್. ತುಲೆ ವ್ಲಾಗರ್ನ ಬಾಲೆನೆ ವ್ಲಾಗರ್ನ ಮೊಬೈಲ್. ವ್ಲಾಗರ್ ಅಲ್ಪ ಉಲ್ಲೇರ್. ಆರ್ನ ಜೋಕುಲು, ಆರ್ನ ಯೂಟ್ಯೂಬ್ ಚಾನಲ್. ವ್ಲಾಗರ್ನ ಮಗಲ್, ವ್ಲಾಗರ್ ಮಗಲ್. ಗೈಸ್, ಲೊಕೇಶನ್ ರೀಚ್ ಆಯ ಆಫ್ಟರ್ ಎ ಮೆನಿ ಟೈಮ್ಸ್. ಎಂಗ್ಲಿಡಿ ಬೈದ ತುಲೆ ದಾಂಡ್ ನೀರ್ ತೂನೆ ಬೆಟ್ಟಿಗೆ. ವ್ಲಾಗರ್ ನಮಗೆ ಜಾಲಿ ನೀರ್ ಜಾಲಿ ಮಂತೊಂದುಲ್ಲೆ. ಆರ್ ತುಲೆ ಟೆನ್ಷನ್ ಇಜ್ಜಿ, ಒಂಚೂರ್ಲ ಟೆನ್ಷನ್ ಇಜ್ಜಿ, ಚಿಲ್ಲಡುಲ್ಲೇರ್. ವ್ಲಾಗರ್ ಮಗಲ್ ನೀರ್ ಜಾಲಿ ಮಂತೊಂದುಲ್ಲ. ನಮಗೆ ಅವು ವ್ಲಾಗರ್ ಬರ್ಪಿಗೆ ಉಲ್ಲಾಲ್. ಎಲ್ಲ ಜಾಲಿ. ತುಲೆ ಯೂಟ್ಯೂಬ್ ಚಾನಲ್ ಇಂಬೇರ್ನ ಅಲ್ಲಾಬ್ ತುಲೆ ಅವೇರ್.
ನನ್ನ ಮಕ್ಕಳು ಅಂತೂ ಫುಲ್ ಜಾಲಿ ಮಾಡಿದ್ದಾರೆ ಕೆರೆಯಲ್ಲೇ ಬಂದು. ಇವರಿಬ್ಬರದ್ದು ರಿಸಲ್ಟ್ ಅಂತೆ. ತುಕ ವಯಸ್ಸು ತಿರ್ಗಿ ಫುಲ್ ಟೆನ್ಷನ್ ಎಲ್ಲ ರಿಸಲ್ಟ್ ಮುಕ್ಲ ರಿಸಲ್ಟ್ ಕರ್ನ ಕೈಟ್ ಪುರ ಕೊರ್ದು ಬೋಪು ನಿಂಚ ಪುರ ತಿಲೆ ಬಕೆಟ್ ಪುರ ತಿಲೆ YouTube channel.
So guys, behind scenes vlog ಹೇಗಿತ್ತು ನೋಡ್ಕೊಂಡು ಬಂದ್ರಲ್ವಾ? ಇಷ್ಟ ಆಯಿತಾ? ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.
Hi guys.
ಅಲ್ಲಿವರೆಗೂ take care, bye bye, love you all.